ಎಲ್ರಿಗೂ ನಮಸ್ಕಾರ ರೀ. Appajji Aduge Mane YouTube ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ ರೀ. ಇವತ್ತಿನ ವಿಡಿಯೋದೊಳಗೆ ನಮ್ಮ ದಾವಣಗೆರೆ ಸ್ಪೆಷಲ್ ಉದಕ, ಅದ್ರ ಜೊತೆಗೆ ಕಾಳು ಪಲ್ಯದ ರೆಸಿಪಿನ ಶೇರ್ ಮಾಡ್ಕೊಳತ್ತೀನಿ ರೀ. ಉದಕ ಏನಾರ ಮಾಡಿದ್ವಿ ಅಂತಂದ್ರೆ ಖಂಡಿತವಾಗ್ಲೂ ನೀವು ಕಣ್ಣು ಮುಚ್ಕೊಂಡು ಎರಡೆರಡು ಮುದ್ದೆ ಊಟ ಮಾಡಿಬಿಡ್ತೀರಿ, ಅಷ್ಟು ರುಚಿಯಾಗಿರ್ತೈತಿ. ಉದಕಗೆ ಬೆಸ್ಟ್ ಕಾಂಬಿನೇಷನ್, ಸಾರಿ ಮುದ್ದೆಗೆ ಬೆಸ್ಟ್ ಕಾಂಬಿನೇಷನ್ ಅಂತಂದ್ರೆ ಉದಕ ಅಂತ ಹೇಳಿದ್ರೆ ತಪ್ಪಾಗಂಗಿಲ್ಲ. ಟೇಸ್ಟಿಯಾಗಿ ತುಂಬಾ ಸಿಂಪಲ್ಲಾಗಿ ಉದಕ ಮಾಡೋದು ಹೆಂಗೆ, ಅದಕ್ಕೆ ಏನೇನೆಲ್ಲ ಪದಾರ್ಥಗಳು ಬೇಕು ಒಂದು ಸಾರಿ ನೋಡ್ಕೊಂಬಿಡ್ರಿ. ನಾನಿಲ್ಲಿ ಸ್ವಲ್ಪ ಬಿಸಿನೀರು ಉಪ್ಪನ್ನು ಹಾಕಿ ಬಿಸಿನೀರು ಕಾಯಿಸಿ ಇಟ್ಕೊಂಡಿನಿ. ಅದನ್ನು ನಾನು ಸೊಪ್ಪು ತೊಳ್ಯಾಕ ಯೂಸ್ ಮಾಡ್ತೀನಿ. ಇಲ್ಲಿ ನೋಡ್ರಿ, ನಾನು ಸಬ್ಬಸಿಗೆ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು ತೊಗೊಂಡಿನಿ. ಅದೆರಡನ್ನು ಕೂಡ ನೀಟಾಗಿ ಬಿಸಿನೀರು ಹಾಕಿ ವಾಶ್ ಮಾಡಿ ಇಟ್ಕೊಂಡೇನ್ರಿ. ಹಂಗೆ ಒಂದು ಬೌಲಷ್ಟು ತೊಗರಿ ಬೇಳೆನೂ ಕೂಡ ಅರ್ಧದಿಂದ ಮುಕ್ಕಾಲು ಗಂಟೆ ನೆನೆಸಿ ಇಟ್ಕೊಂಡೇನ್ರಿ, ಬೇಗ ಬೇಯ್ತೈತಿ ಅನ್ನೋ ಕಾರಣಕ್ಕೆ. ಈ ಕಡೆ ನಾವು ಕಾಳು ಪಲ್ಯ ಮಾಡೋದಕ್ಕೆ ಅಂಥೇಳಿ ಕರಿಬೇವು, ಕೊತ್ತಂಬರಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಸಾಸಿವೆ, ಜೀರಿಗೆ ತೊಗೊಂಡೇನ್ರಿ. ಉದ್ಕಕ್ಕೆ ನಾನಿಲ್ಲಿ ಒಂದು 2ರಿಂದ 3 ಮುಳಗಾಯಿನ ಹೆಚ್ಚಿ ಉಪ್ಪು ನೀರಲ್ಲಿ ಹಾಕಿ ಇಟ್ಕೊಂಡೇನ್ರಿ. ಹಂಗೆ ಒಂದು 2 ಟೊಮೊಟೊ ಹಣ್ಣು ತೊಗೊಂಡೀನಿ. ಅದನ್ನು ಈ ರೀತಿ ಪ್ಲಸ್ ಆಕಾರದ ಕಟ್ ಮಾಡಿ ಇಟ್ಕೊಂಡೇನ್ರಿ. ಯಾಕಂದ್ರೆ ಸಿಪ್ಪಿ ತೆಗಿಯೋಕೆ ಈಸಿ ಆಗಲಿ ಅಂಥೇಳಿ, ಹಂಗೆ ಒಳಗಡೆ ಹುಳ ಇದ್ರೆ ಕಾಣಿಸ್ಲಿ ಅಂಥೇಳಿ ಹಂಗೆ ಹಸಿಮೆಣ್ಸಿನ್ಕಾಯಿ, ಉಪ್ಪು, ಎಣ್ಣೆ, ಸ್ವಲ್ಪ ಹುಣಸೆ ಹಣ್ಣು, ಬೆಲ್ಲ ಮತ್ತು 2 ಗಡ್ಡೆಯಷ್ಟು ಬೆಳ್ಳುಳ್ಳಿ ತೊಗೊಂಡೇನ್ರಿ. ಇಷ್ಟ ಐಟಮ್ಸು ತುಂಬ ಸಿಂಪಲ್ಲು, ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನಿರಂಗಿಲ್ಲ. Simple ingredients, simple recipe, but tasty recipe ಅಂತಲೇ ಹೇಳ್ಬೋದು ರೀ. ಈಗ ಒಂದು ಪಾತ್ರೆ ಒಳಗೆ ನಾನು ನೀರು ಹಾಕಿ ಕುದಿಯಾಕೆ ಇಟ್ಕೊಂಡೇನಿ. ಇನ್ನೊಂದು ಕಡೆಗೆ ನಾನು ಬಾಣಲೆ ಇಟ್ಕೊಂಡು ಅದಕ್ಕೆ ಒಂದೆರಡು ಚಮಚದಷ್ಟು ಎಣ್ಣೆ ಹಾಕೇನ್ರಿ. ನೀರು ಚೆನ್ನಾಗಿ ಕುದಿಬೇಕು. ನೀರು ಚೆನ್ನಾಗಿ ಕುದ್ಮೇಲೆ ಇದಕ್ಕೆ ನೆನೆಸಿಟ್ಕೊಂಡಿರೋ ಅಂಥ ಬ್ಯಾಳಿನೂ ಕೂಡ ಹಾಕ್ಕೊಂಡ್ಬಿಟ್ಟಿರ್ತೀನಿ ರೀ. ಬ್ಯಾಳೆ ಹೆಂಗೆ ಬೇಯ್ಬೇಕಂತಂದ್ರೆ ಉದ್ರುದ್ರಾಗಿ ಬೇಯಬೇಕು. ಅಷ್ಟು ಚೆನ್ನಾಗಿ ಬೇಯ್ಬೇಕಂದ್ರೆ ಇದಕ್ಕೆ ನಾನಿಲ್ಲಿ ಒಂದು ಅರ್ಧ ಚಮಚದಷ್ಟು ಎಣ್ಣೆನೂ ಕೂಡ ಆ್ಯಡ್ ಮಾಡ್ಕೊಂಡ್ಬಿಡ್ತೀನಿ ರೀ. ಎಣ್ಣೆ ಆ್ಯಡ್ ಮಾಡೋದ್ರಿಂದ ಬ್ಯಾಳೆ ಬೇಗ ಬೇಯ್ತೈತಿ, ಹಂಗೆ ಉದುರುದ್ರಾಗಿನೂ ಬೇಯ್ತೈತಿ ಅಂಥೇಳಿ ಸ್ವಲ್ಪ ಎಣ್ಣೆ ಹಾಕಿ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡೀನಿ ರೀ. ಅದು ಸ್ಕಿಟ್ ಆಗೈತಿ. ಅದನ್ನು ನಾನು ಲಿಡ್ ಕ್ಲೋಸ್ ಮಾಡಿ ಬೇಯಕ್ಕೆ ಬಿಡ್ತೇನೆ ರೀ. ಈ ಕಡೆಗೆ ಎಣ್ಣೆ ಏನು ಕಾಯಕಿಟ್ಟಿದ್ವಿ, ಎಣ್ಣೆ ಸ್ವಲ್ಪ ಚೆನ್ನಾಗಿನ ಕಾಯಲಿ ಅಂಥೇಳಿ ಬಿಟ್ಟೇನಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಇದಕ್ಕೆ ನಾನು ಹೆಚ್ಚಿಟ್ಕೊಂಡಿರೋ ಅಂಥ ಟೊಮಾಟೊ ಹಣ್ಣನ್ನು ಕೂಡ ಆ್ಯಡ್ ಮಾಡ್ಕೊತೀನಿ ರೀ. ಹಂಗೆ ಇದ್ರ ಜೊತೆಗೆ ಹಸಿ ಮೆಣಸಿನ್ಕಾಯಿ ಮತ್ತು ತೊಳೆದಿಟ್ಕೊಂಡಿರೋಂಥ ಮುಳಗಾಯಿ ಹಾಕ್ತೀನಿ ರೀ. ಮುಳಗಾಯಿನ ಉಪ್ಪು ನೀರನ್ನಾಗ ಯಾಕೆ ಹಾಕ್ಬೇಕಂತಂದ್ರೆ ಹೆಚ್ಚಿ ಹಂಗೆ ನಾವು ಇಟ್ವಿ ಅಂತಂದ್ರೆ ಅದು ಕಪ್ಪಾಗಿಬಿಡ್ತೈತಿ. ಮುಳಗಾಯಿ ಆಗಲಿ ಮತ್ತು ಆಲೂಗಡ್ಡೆ ಆಗಲಿ ಹೆಚ್ಚಿದ ತಕ್ಷಣ ಒಂದು ಪಾತ್ರೆ ಒಳಗೆ ಒಂದು ಸ್ವಲ್ಪ ಉಪ್ಪು ಹಾಕಿ ನೀರು ಹಾಕಿ ಇಟ್ಕೊಂಡ್ವಿ ಅಂದ್ರೆ ಅದಕ್ಕೆ ಹಾಕಿಡೋದ್ರಿಂದ ಮುಳಗಾಯಿ ಆಗಲಿ ಮತ್ತು ಆಲೂಗಡ್ಡೆ ಆಗಲಿ ಕಪ್ಪಾಗಂಗಿಲ್ಲ. ಈ ಟಿಪ್ಸ್ ನಿಮ್ಗೆ ಯೂಸ್ ಆಕೈತಿ ಅಂತ ಅಂದ್ಕೊಂಡಿನಿ. ಈ ಟಿಪ್ಸ್ ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ಗೊತ್ತಿರ್ತದೆ. ಬಟ್ ಕಿಚನಿಗೆ ಫಸ್ಟ್ ಟೈಮ್ ಎಂಟ್ರಿ ಕೊಟ್ಟು ಏನು ಅಡುಗೆ ಮಾಡ್ಬೇಕಂತ ಗೊತ್ತಿರಲ್ಲ, ಅಂಥವ್ರಿಗೆ ಹೆಲ್ಪ್ ಆಗಲಿ ಅಂಥೇಳಿ ಹೇಳಿದೆ. ಈಗ ಲಿಡ್ ಕ್ಲೋಸ್ ಮಾಡಿ ಮಧ್ಯೆ ಮಧ್ಯೆ ಲಿಡ್ ಓಪನ್ ಮಾಡಿ ಮಿಕ್ಸ್ ಮಾಡ್ಕೊತ ಇರ್ರಿ. ನೋಡಿರಿ, ಈ ಹದದೊಳಗೆ ಬೇಯಿಸ್ಕೊಂಡಿರ್ಬೇಕಂದ್ರೆ ಟೊಮಾಟೊ ಹಣ್ಣಿನ ಸಿಪ್ಪೆಲ್ಲ ನೀಟಾಗಿ ಬಿಟ್ಕೊಂಡಿರ್ಬೇಕು. ಅದ್ರ ಜೊತೆಗೆ ಮುಳಗಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ಮೆತ್ತಗನ ಬೆಂದಿರ್ಬೇಕು. ಇದ್ರೊಳಗೆ ಇನ್ನೂ ಒಂದು ಚಮಚದಷ್ಟು ಎಣ್ಣೆ ಐತ್ರಿ. ಆ ಎಣ್ಣೆ ಏನು ವೇಸ್ಟ್ ಆಗಂಗಿಲ್ಲ, ಅದನ್ನು ನಾನು ನಿಮ್ಗೆ ನೆಕ್ಸ್ಟ್ ಹೇಳ್ತೀನಿ. ಈ ಕಡೆಗೆ ಬ್ಯಾಳೆನೂ ಕೂಡ ಭಾಳ ಚೆನ್ನಾಗಿ ಬೆಂದಿತ್ತು. ಈಗ ತೊಳೆದಿಟ್ಕೊಂಡಿರೋಂಥ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಂಡ್ಬಿಡ್ತೀನಿ ರೀ. ಎರಡು ಸರಿ ನೀಟಾಗಿ ನೀರು ಹಾಕಿ ವಾಶ್ ಮಾಡಿ ಇಟ್ಕೊಂಡಿದ್ದೆ. ಈಗ ಇದನ್ನು ಕೂಡ ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಟ್ಬಿಡೋಣ್ರಿ. ಸೊಪ್ಪು ಮತ್ತು ಬ್ಯಾಳೆ ಬೇಯೋ ಅಷ್ಟರಲ್ಲಿ ಒಂದು ಮಸಾಲೆನೂ ಕೂಡ ರುಬ್ಕೊಂಬಿಡೋಣ್ರಿ. ನಾನಿಲ್ಲಿ ಟೊಮೊಟೊ ಹಣ್ಣು ಸ್ವಲ್ಪ ತಣ್ಣಗಾದ್ಮೇಲೆ ಅದರ ಸಿಪ್ಪಿ ಎಲ್ಲ ನೀಟಾಗಿ ತೆಗ್ದೇನಿ ರೀ. ಅದರದ್ದು ವೀಡಿಯೋ ನಾನೇನು ತೋರ್ಸೋಕೆ ಹೋಗಲಿಲ್ಲ, ಯಾಕಂತಂದರೆ ಎಲ್ಲರಿಗೂ ಗೊತ್ತಿರ್ತೈತಿ ಟೊಮಾಟೊ ಹಣ್ಣಿನ ಸಿಪ್ಪಿ ತೆಗೆಯೋದು. ಹಾಗಾಗಿ ಈಗ ಇದಕ್ಕೆ ಮಿಕ್ಸಿ ಜಾರಿಗೆ ನಾನು ಹಸಿ ಮೆಣಸಿನ್ಕಾಯಿ, ಹುರಿದಿರ್ತಕ್ಕಂಥ ಟೊಮಾಟೊ ಹಣ್ಣು, ಮುಳಗಾಯಿ ಹಾಕ್ಕೊಂಡೀನಿ. ಹಂಗೆ ಒಂದೆರಡು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಬೆಲ್ಲ ಮತ್ತು ಒಂದು ಸ್ವಲ್ಪ ಹುಣಸೆಹಣ್ಣು ಕೂಡ ಆ್ಯಡ್ ಮಾಡ್ಕೊಂಡ್ಬಿಡ್ತೇನೆ ರೀ. ಬೆಲ್ಲನೂ ಕೂಡ ಆಪ್ಷನಲ್, ಬೇಡ ಅಂದ್ರೆ ಸ್ಕಿಪ್ ಮಾಡಿರಿ, ಬಟ್ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರ್ತೈತಿ ಅಂತ ಹೇಳಿ ಹೇಳಾತೀನಿ ನೋಡಿರಿ. ಒಂದು ಸರಿ ಟ್ರೈ ಮಾಡಿ ನೋಡಿರಿ. ಏನಾರು ಬೆಲ್ಲ ಹಾಕ್ಲಂಗೆ ನೀವೇನಾರು ಉದಕ ಮಾಡಾಕತ್ತಿದ್ರಿ ಅಂದ್ರೆ ಒಂದು ಸರಿ ಒಂದು ಸ್ವಲ್ಪ ಬೆಲ್ಲ ಹಾಕಿ ಉದಕ ಮಾಡಿ ನೋಡಿರಿ, ಸಖತ್ ಟೇಸ್ಟಿಯಾಗಿರ್ತೈತಿ. ಈಗ ಸೊಪ್ಪು ಮತ್ತು ಬ್ಯಾಳಿನೂ ಕೂಡ ಚೆನ್ನಾಗಿ ಬೆಂದಿತ್ತು ನೋಡಿರಿ. ಈ ರೀತಿ ಬ್ಯಾಳೆ ಉದ್ರ ಉದ್ರಾಗಿನ ಬೆಂದಿರ್ಬೇಕು, ಅವಾಗ ಕಾಳು ಪಲ್ಯ ಮಸ್ತ್ ಆಕೈತಿ. ನಾನಿವತ್ತು ಇನ್ನೂ ಸ್ವಲ್ಪ ಮೆತ್ತಗನ ಬೇಯಿಸ್ಕೊಂಡನಿ, ನೀವು ಇದಕ್ಕಿಂತ ಉದುದ್ರಾಗಿನ ಬೇಯಿಸ್ಕೊಳ್ರಿ. ಬಟ್ ನಾನು ಯಾಕೆ ಮೆತ್ತಗೆ ಬೇಯಿಸೀನಿ ಅಂತಂದ್ರೆ ಊರಿಂದ ಮಾವಾರು ಬಂದಾರ, ಸ್ವಲ್ಪ ಅವರಿಗೆ ಕಾಳು ಪಲ್ಯ ತೊಗರಿ ಬ್ಯಾಳೆ ಸ್ವಲ್ಪ ಮೆತ್ತಗಿದ್ವು ಅಂತಂದ್ರೆ ಅವ್ರಿಗೆ ಬೇಗ ಬೇಗ ತಿನ್ನೋಕೆ ಆಕೈತಿ ಅಂತೇಳಿ ಸ್ವಲ್ಪ ನಾನು ಮೆತ್ತಗೆ ಬೇಯಿಸ್ಕೊಂಡೇನಿ. ಇದಕ್ಕಿಂತ ಸ್ವಲ್ಪ ಉದ್ರುದ್ರಾಗಿನ ಬೇಯಿಸ್ಕೊಂಬಿಡ್ರಿ. ಈಗ ನಾ ಏನು ಮಸಾಲೆ ರುಬ್ಬಿದ್ನೋ ಅದಕ್ಕೆ ಸ್ವಲ್ಪ ಒಂದು 2 ಚಮಚದಷ್ಟು ಬ್ಯಾಳೆ ಮತ್ತು ಒಂದು 2 ಚಮಚದಷ್ಟು ಸೊಪ್ಪು ಹಾಕೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬಿಡ್ರಿ. ಅಂದ್ರೆ ನಿಮ್ಗೆ ಉದ್ಕದ ಕ್ವಾಂಟಿಟಿ ಎಷ್ಟು ಬೇಕು ನೋಡ್ಕೊಂಡು ನೀವು ಇದಕ್ಕೆ ಉಪ್ಪನ್ನು ಆ್ಯಡ್ ಮಾಡಿರಿ. ಈಗ ಇಷ್ಟನ್ನು ಹಾಕಿ ಒಂದು ಸಾರಿ ರುಬ್ಕೊಂಬಿಟ್ಟಿನಿ. ನಾವು ಬ್ಯಾಳೆ ಮತ್ತು ಸೊಪ್ಪು ಸೋಸಿರೋಂಥ ಕಟ್ಟೇನಿತ್ತು ನೋಡಿರಿ, ಆ ಕಟ್ಟಿಗೆ ನಾನು ರುಬ್ಬಿರೋಂಥ ಮಸಾಲೆ ಎಲ್ಲ ಹಾಕ್ಕೊಂಬಿಡ್ತೇನೆ ರೀ. ಹಂಗೆ ಇದು ಆದಷ್ಟು ನೀವು ಕಟ್ಟೇನು ತೊಗೊಂಡಿರ್ತೀರಿ ಅದ್ರೊಳಗನ ಉದ್ಕ ಮಾಡಿರಿ, ಜಾಸ್ತಿ ನೀರು ಮಿಕ್ಸ್ ಮಾಡೋದಕ್ಕೆ ಹೋಗ್ಬೇಡ್ರಿ, ಅಷ್ಟು ಟೇಸ್ಟ್ ಇರೋಂಗಿಲ್ಲ. ನಾನು ಜಸ್ಟ್ ಮಿಕ್ಸಿ ಜಾರ್ನ ತೊಳ್ಕೊಂಡು ನೀರನ್ನ ಆ್ಯಡ್ ಮಾಡ್ಕೊಂಡ್ರಿ. ಎಷ್ಟು ನೀರು ಹಾಕಿದ್ದೆ ಅಂತಂದ್ರೆ ಟೀ ಕುಡಿಯೋ ಲೋಟದಾಗ ಒಂದು ಅರ್ಧ ಲೋಟದಷ್ಟು ನೀರನ್ನ ಆ್ಯಡ್ ಮಾಡಿದ್ದೆ ಅಷ್ಟೇ ರೀ. ಈಗ ಅಷ್ಟನ್ನು ಹಾಕಿ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಕೊಂಬಿಡೋಣ. ಉಪ್ಪು ಅದೆಲ್ಲ ಈಗ ನೋಡ್ಕೊಂಬಿಡ್ರಿ. ಈಗ ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ಮ್ಯಾಗ ಇದನ್ನು ಜಸ್ಟ್ ಒಂದೇ ಒಂದು ಕುದಿಸ್ಕೊಂಬಿಡೋಣ, ಜಾಸ್ತಿ ಏನು ಬೇಕಾಗಂಗಿಲ್ಲ. ಉದಕ ಇಷ್ಟು ಹಾಕಿದ್ರೇ ಎಷ್ಟು ಗಮ್ಮಂತ ಪರಿಮಳ ಬರ್ತೈತಿ ಅಂತಂದ್ರೆ ಸಿಕ್ಕಾಪಟ್ಟೆ ಪರಿಮಳ ಬರ್ತೈತಿ. ನಾನಂತೂ ಒಂದು ಗ್ಲಾಸ್ ಉದಕ ಕುಡಿದು ಬಿಡ್ತೀನಿ ನೋಡಿರಿ. ಜಸ್ಟ್ ಇದನ್ನು ಒಂದು ಕುದಿ ಕುದಿಸ್ಕೊಂಡ್ರೆ ಉದಕ ರೆಡಿ ಆಯ್ತು. ನೆಕ್ಸ್ಟ್ ನಾವು ಕಾಳು ಪಲ್ಯ ಮಾಡ್ಕೊಂಬಿಡೋಣ್ರಿ. ನೋಡ್ರಿ, ಈಗ ಒಂದು ಬಾಣಲಿ ಒಳಗೆ ಎಣ್ಣೆ ಒಂದು ಚಮಚದಷ್ಟು ಐತಿ, ಅದಕ್ಕೆ ನಾನೀಗ ಇನ್ನೊಂದು ಚಮಚದಷ್ಟು ಎಣ್ಣೆ ಹಾಕ್ತೀನಿ ರೀ. ಜಾಸ್ತಿ ಎಣ್ಣೆನು ಹೋಗಂಗಿಲ್ಲ, ಎರಡು ಚಮಚದಷ್ಟು ಎಣ್ಣೆ ಹೋಗತ್ತೆ ಇದಕ್ಕಷ್ಟ. ಇದಕ್ಕೆ ಒಂದು ಚಮಚದಷ್ಟು ಎಣ್ಣೆ ಹಾಕಿ ಮತ್ತು ಸಾಸ್ವೆ ಜೀರಿಗೆ ಹಾಕೊಂಬಿಡೋಣ. ಸಾಸ್ವೆ ಜೀರಿಗೆ ಚಿಟಪಟ ಅಂದಮೇಲೆ ಇದಕ್ಕೆ ಹಸಿ ಮೆಣಸಿನ್ಕಾಯಿ ಮತ್ತು ಒಣ ಮೆಣಸಿನ್ಕಾಯಿ ತೊಗೊಂಡಿದ್ವಿ, ಅದನ್ನು ಕೂಡ ಹಾಕೊಂಬಿಡೋಣ ರೀ. ಅದ್ರ ಜೊತೆಗೆ ಸ್ವಲ್ಪ ಈರುಳ್ಳಿ ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ಈರುಳ್ಳಿ ಹಾಕೋಕ್ಕಿಂತ ಮುಂಚೆ ಇದನ್ನ ಒಂದು 2 ಸೆಕೆಂಡ್ ಫ್ರೈ ಮಾಡ್ಕೊಂಬಿಡೋಣ ರೀ. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಕಲರ್ ಚೇಂಜ್ ಆಗಲಿ ಅಂಥೇಳಿ ಈಗ ನಾನು ಈರುಳ್ಳಿ ಹಾಕ್ಕೊಂಡಿನಿ. ಮೀಡಿಯಮ್ ಸೈಜು 2 ಈರುಳ್ಳಿ ತೊಗೊಂಡೀನಿ ರೀ ನಾನು. ಅದನ್ನು ಹಾಕಿ ನೀಟಾಗಿ ಬಾಡಿಸ್ಕೊಂಬಿಡ್ಬೇಕು. ಎಲ್ಲಿ ತನಕ ಅಂದ್ರೆ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ಈರುಳ್ಳಿದು, ಅಲ್ಲಿ ತನಕ ಇದನ್ನು ನೀಟಾಗಿ ಬಾಡಿಸ್ಕೊಂಬಿಡೋಣ ರೀ. ನನಗಂತೂ ಉದಕ ಮಾಡಿದೆ ಅಂತಂದ್ರೆ ಕಣ್ಣು ಮುಚ್ಕೊಂಡು ನಾನು ಒಂದು ಅರ್ಧ ಮುದ್ದೆ ಊಟ ಮಾಡಿಬಿಡ್ತೇನೆ ರೀ. ಯಾಕಂದ್ರೆ ಅಷ್ಟು ರುಚಿಯಾಗಿರ್ತೈತಿ ಉದಕ. ಆಮೇಲೆ ರೈಸಿಗಿಂತ ಇದು ಹೆಚ್ಚಿಗೆ ಮುದ್ದೆಗೇನ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ರೀ. ಈಗ ನಾನು ಸೊಪ್ಪು ಮತ್ತು ಬ್ಯಾಳೆ ಏನು ಸೋದಿಸ್ಕೊಂಡಿದ್ದೆ ಅದನ್ನು ಕೂಡ ಇದಕ್ಕೆ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಕಾಳು ಪಲ್ಯನೂ ಕೂಡ ರೆಡಿ ಆದ್ರೆ. ಹಂಗೆ ಈ ಉದಕ ಮಾಡ್ದಾಗ ನೀವು ಕಾಳು ಪಲ್ಯ ಮಾಡ್ತಿರಲ್ಲ, ಇದಕ್ಕೆ ಯಾವುದೇ ಮಸಾಲೆನ ಆ್ಯಡ್ ಮಾಡೋಕೆ ಹೋಗಬೇಡ್ರಿ, ಟೇಸ್ಟ್ ಎಲ್ಲ ಕೆಟ್ಟು ಹೋಗತಿ. ಇದು ಸಿಂಪಲ್ಲಾಗಿ ಇಷ್ಟನ ಐಟಮ್ಸ್ ಹಾಕಿ ಕಾಳು ಪಲ್ಯ ಮಾಡಿದ್ರೆ ಟೇಸ್ಟ್ ಜಾಸ್ತಿ ಕೊಡ್ತೈತ್ರಿ. ಹಂಗೆ ಇದ್ರ ಜೊತೆ ಇವತ್ತಿನ ವಿಡಿಯೋನು ಕೂಡ ಎಂಡ್ ಮಾಡತ್ತೇನೆ ರೀ. ಈ ರೆಸಿಪಿ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಗೈತಿ ಅಂತ ಹೇಳಿ ನಾನು ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಏನಾದ್ರು ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಂಗೆ ಒಂದು ಹಂಬಲ್ ರಿಕ್ವೆಸ್ಟ್, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡತ್ತೀರಿ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿರಿ. ಆದಷ್ಟು ನಾನು ಮನೇಲಿರ್ತಕ್ಕಂಥ ಪದಾರ್ಥಗಳನ್ನ ಬಳಸಿ ಸಿಂಪಲ್ಲಾಗಿ ಅಡುಗೆಗಳನ್ನ ಮಾಡೋದು ಹೆಂಗೆ ಅಂಥೇಳಿ ನಿಮ್ಮ ಜೋಡಿ ಶೇರ್ ಮಾಡ್ಕೊತನೇ ಇರ್ತೀನಿ. ನಿಮ್ಗೆ ಖಂಡಿತ ನನ್ನ ವೀಡಿಯೋಸ್ಗಳು ಇಷ್ಟ ಆಗ್ತಾ ಅದಾವು ಅಂಥೇಳಿ ನಾನು ಭಾವಿಸ್ತೀನಿ. ಹಂಗೆ ನಿಮ್ಮ ಅನಿಸಿಕೆ ಏನಾರು ಇದ್ರೆ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಾಗ. ವಿಡಿಯೋ ವಾಚ್ ಮಾಡಿದ್ದಕ್ಕೆ ಧನ್ಯವಾದ.